ಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದನ್ನ ಭಕ್ತರು ಈಗ ಪರವಿರೋಧದ ಚರ್ಚೆಗೆ ಕಾರಣವಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ಕಳೆದ ವರ್ಷ gali anjaneya temple ನಲ್ಲಿ ಒಂದಷ್ಟು ಹಣದ ಅವ್ಯವಹಾರ ನಡೆದಿದೆ ಅನ್ನುವಂತ ಆರೋಪದ ಮೇಲೆ ಜೊತೆಗೆ ಒಂದಷ್ಟು ಸಿಸಿಟಿವಿಗಳು ಕೂಡ ವೈರಲ್ ಆಗಿತ್ತು. ಆ ಒಂದು ಪ್ರಕರಣದ ತನಿಖೆ ಆದ್ಮೇಲೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನದ ವಿಚಾರವಾಗಿ ಟ್ರಸ್ಟ್ ಅಲ್ಲಿ ಸಾಕಷ್ಟು ಹಣದ ಅವ್ಯವಹಾರಗಳನ್ನ ನಡೆಸಲಾಗ್ತಿದೆ ಅಂತೇಳಿ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಮುಜರಾಯಿ ಇಲಾಖೆಗೆ ವರದಿ ಸೂಚಿಸುವಂತೆ ಒಂದು ಆದೇಶವನ್ನು ನೀಡಿತ್ತು. ಆ ಒಂದು ವರದಿಯ ಆಧಾರದ ಮೇಲೆ ಅಂದ್ರೆ ಮುಜರಾಯಿ ಇಲಾಖೆಯವರು ಈ ಒಂದು ಟ್ರಸ್ಟ್ ನಲ್ಲಿ ಏನೆಲ್ಲ ಅವ್ಯವಹಾರಗಳು ನಡೀತಿದೆ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ರ ವರದಿಯನ್ನ ಕೊಟ್ಟಿತ್ತು. ಆ ಒಂದು ವರದಿಯನ್ನ ಆಧರಿಸಿ ಈಗ ಮುಜರಾಯಿ ಇಲಾಖೆಗೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನವನ್ನ ಸರ್ಕಾರದ ಸುಪರ್ದಿಗೆ ಸೇರಿಸುವಂತ ಆದೇಶವನ್ನ ಈಗ ರಾಜ್ಯ ಸರ್ಕಾರ ಮಾಡಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಿದೆ. ಒಂದ್ ಕಡೆ ಭಕ್ತರು ಮತ್ತೆ ಒಂದ್ ಕಡೆ ಟ್ರಸ್ಟ್ ಅವರ ಮೇಲೆ ಒಂದಷ್ಟು ಆರೋಪಗಳು, ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೀತಿದೆ. ಸದ್ಯಕ್ಕೆ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಒಂದಷ್ಟು ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಿದೆ, ಈಗ ಆರ್ಡರ್ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾವ ಆರ್ಡರ್ ಅಂತೀರಾ?
ಈಗ ಮುಜರಾಯಿ ಇಲಾಖೆಗೆ ಸರ್
ಇದು ಬರ್ಲಿ ಕಾನೂನು. ಈಗ ನಮ್ಮ ಸರ್ಕಾರ ಪರನೇ ಮಾತಾಡೋಣ ಅಥವಾ ಟ್ರಸ್ಟ್ ಪರ, ಕಾನೂನು ಮುಂದೆ ಯಾರೇನ್ ದೊಡ್ಡವರಲ್ಲ, ಎಲ್ಲರೂ ಕಾನೂನು ತಲೆ ಬಾಗ್ಲೇಬೇಕು ಅಲ್ವಾ? ಮುಂದಿನ ಕಾನೂನು ಏನ್ ತಗೊಳ್ತೀವೋ ಟ್ರಸ್ಟ್ ಅದು ಏನ್ ಮಾಡ್ತಾರೋ, ನಾವೆಲ್ಲ ಸಭೆ ಸೇರ್ತಾ ಇದೀವಿ, ಗ್ರಾಮಸ್ಥರ ಸಭೆ ಸೇರ್ತಾ ಇದೀವಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನಾವು ಮುಜರಾಯಿಗೆ ಬಿಟ್ಕೊಡಕ್ಕೆ ನಮ್ಗೆ ಸಮ್ಮತಿ ಇಲ್ಲ. ಇದು ಮೊದಲನೇ ಪ್ರಶ್ನೆ.
ಈಗ ಯಾರು ಈಗ ಮುಜರಾಯಿಗೆ ಬಿಟ್ಕೊಡೋದಕ್ಕೆ ಆಗಲ್ಲ ಅಂತ ಯಾರ್ಯಾರು ಟ್ರಸ್ಟ್ ಕಡೆಯವ್ರು ಬಿಟ್ಟು ಬೇರೆ ಯಾರು ಭಕ್ತ ಮಂಡಳಿಗಳ ನೀವು ಯಾರು ಅಂತ?
ಹೌದೌದು, ಭಕ್ತಾದಿಗಳು ನಾವು, ಗ್ರಾಮಸ್ಥರು, ಹಿರಿಯರಿಗೆ. ನಮ್ಗೆ ನನಗೂ 66-67 ವರ್ಷ ಆಗಿದೆ ಸರ್. ನಾವಿಲ್ಲಿ ಮಾಲೆದಾರಿಗಳು ಆಗ್ತಿದ್ವಿ. ನಾವಿಲ್ಲಿ ಒಂದು 200, 300, 500, 800, 77, 78ರಿಂದ ಮಾಲೆದಾರಿ ಆಗ್ತಾ ಇದೀವಿ ಇಲ್ಲಿ. ಇದು ಶ್ರೇಷ್ಠವಾದ ದೇವಸ್ಥಾನ. ಇದು ಮೇಲೊಬ್ಬ ನೋಡ್ತಾರೆ, ನ್ಯಾಯ ನೀತಿ ಧರ್ಮ, ನ್ಯಾಯ ನೀತಿ ಧರ್ಮನೇ ಬೇಕಾಗಿರೋದು, ನ್ಯಾಯ ನೀತಿ ಧರ್ಮನೇ ಬೇಕಾಗಿರೋದು ನಮಗೆ. ಯಾರು ತಪ್ಪು ಮಾಡಿದವ್ರು ಖಂಡಿಸ್ತೀವಿ. ಇವಾಗ ಪಾಪ ಅವ್ರು DCF ತಪ್ಪು ಮಾಡೋರ, ನಾನ್ ತಪ್ಪು ಮಾಡಿ ಇನ್ನೊಂದು ತಪ್ಪಲ್ಲ. ಕಾನೂನಿಗೆ ಗೌರವ ಕೊಡ್ತೀವಿ, ಸಾರಿ, ಕಾನೂನು ನಾವು ಗೌರವ ಕೊಡ್ಬೇಕಲ್ವಾ? ಕಾನೂನಿಗೆ ನಾವು ತಲೆ ಬಗ್ತೀವಿ. ಮುಂದೆ ಏನ್ ಮಾಡ್ಬೇಕು ಅದನ್ನ ಟ್ರಸ್ಟ್ ತಗೊಳ್ತಾ ಇಲ್ಲ, ನಾವು ಗ್ರಾಮಸ್ಥರು ಸಭೆ ಸೇರಿ ತಗೊಳ್ತೀವಿ.
ಸದ್ಯಕ್ಕೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನದ ವಿಚಾರವಾಗಿ ಅಂದ್ರೆ ಮುಜರಾಯಿ ಇಲಾಖೆಗೆ ಆದೇಶವನ್ನ ನೀಡಿರುವಂತ ವಿಚಾರವಾಗಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತದೆ. ಒಂದಷ್ಟು ಜನ ಅದನ್ನ ಸ್ವಾಗತಗೊಳಿಸ್ತಿದ್ರೆ, ಇಲ್ಲಿನ ಸ್ಥಳೀಯರು ಮತ್ತೆ ಭಕ್ತ ಮಂಡಳಿಗಳು ಅದನ್ನ ವಿರೋಧಿಸ್ತಿದ್ದಾರೆ. ಸದ್ಯಕ್ಕೆ ಈ ಒಂದು ವಿಚಾರ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ವಿಡಿಯೋ ಜರ್ನಲಿಸ್ಟ್ ಕಾಂತರಾಜು.
ಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದನ್ನ ಭಕ್ತರು ಈಗ ಪರವಿರೋಧದ ಚರ್ಚೆಗೆ ಕಾರಣವಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ಕಳೆದ ವರ್ಷ ಗಾಳಿ ಆಂಜನೇಯ ಟೆಂಪಲ್ ನಲ್ಲಿ ಒಂದಷ್ಟು ಹಣದ ಅವ್ಯವಹಾರ ನಡೆದಿದೆ ಅನ್ನುವಂತ ಆರೋಪದ ಮೇಲೆ ಜೊತೆಗೆ ಒಂದಷ್ಟು ಸಿಸಿಟಿವಿಗಳು ಕೂಡ ವೈರಲ್ ಆಗಿತ್ತು. ಆ ಒಂದು ಪ್ರಕರಣದ ತನಿಖೆ ಆದ್ಮೇಲೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನದ ವಿಚಾರವಾಗಿ ಟ್ರಸ್ಟ್ ಅಲ್ಲಿ ಸಾಕಷ್ಟು ಹಣದ ಅವ್ಯವಹಾರಗಳನ್ನ ನಡೆಸಲಾಗ್ತಿದೆ ಅಂತೇಳಿ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಮುಜರಾಯಿ ಇಲಾಖೆಗೆ ವರದಿ ಸೂಚಿಸುವಂತೆ ಒಂದು ಆದೇಶವನ್ನು ನೀಡಿತ್ತು. ಆ ಒಂದು ವರದಿಯ ಆಧಾರದ ಮೇಲೆ ಅಂದ್ರೆ ಮುಜರಾಯಿ ಇಲಾಖೆಯವರು ಈ ಒಂದು ಟ್ರಸ್ಟ್ ನಲ್ಲಿ ಏನೆಲ್ಲ ಅವ್ಯವಹಾರಗಳು ನಡೀತಿದೆ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ರ ವರದಿಯನ್ನ ಕೊಟ್ಟಿತ್ತು. ಆ ಒಂದು ವರದಿಯನ್ನ ಆಧರಿಸಿ ಈಗ ಮುಜರಾಯಿ ಇಲಾಖೆಗೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನವನ್ನ ಸರ್ಕಾರದ ಸುಪರ್ದಿಗೆ ಸೇರಿಸುವಂತ ಆದೇಶವನ್ನ ಈಗ ರಾಜ್ಯ ಸರ್ಕಾರ ಮಾಡಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಿದೆ. ಒಂದ್ ಕಡೆ ಭಕ್ತರು ಮತ್ತೆ ಒಂದ್ ಕಡೆ ಟ್ರಸ್ಟ್ ಅವರ ಮೇಲೆ ಒಂದಷ್ಟು ಆರೋಪಗಳು, ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೀತಿದೆ. ಸದ್ಯಕ್ಕೆ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಒಂದಷ್ಟು ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಿದೆ, ಈಗ ಆರ್ಡರ್ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾವ ಆರ್ಡರ್ ಅಂತೀರಾ?
ಈಗ ಮುಜರಾಯಿ ಇಲಾಖೆಗೆ ಸರ್
ಇದು ಬರ್ಲಿ ಕಾನೂನು. ಈಗ ನಮ್ಮ ಸರ್ಕಾರ ಪರನೇ ಮಾತಾಡೋಣ ಅಥವಾ ಟ್ರಸ್ಟ್ ಪರ, ಕಾನೂನು ಮುಂದೆ ಯಾರೇನ್ ದೊಡ್ಡವರಲ್ಲ, ಎಲ್ಲರೂ ಕಾನೂನು ತಲೆ ಬಾಗ್ಲೇಬೇಕು ಅಲ್ವಾ? ಮುಂದಿನ ಕಾನೂನು ಏನ್ ತಗೊಳ್ತೀವೋ ಟ್ರಸ್ಟ್ ಅದು ಏನ್ ಮಾಡ್ತಾರೋ, ನಾವೆಲ್ಲ ಸಭೆ ಸೇರ್ತಾ ಇದೀವಿ, ಗ್ರಾಮಸ್ಥರ ಸಭೆ ಸೇರ್ತಾ ಇದೀವಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನಾವು ಮುಜರಾಯಿಗೆ ಬಿಟ್ಕೊಡಕ್ಕೆ ನಮ್ಗೆ ಸಮ್ಮತಿ ಇಲ್ಲ. ಇದು ಮೊದಲನೇ ಪ್ರಶ್ನೆ.
ಈಗ ಯಾರು ಈಗ ಮುಜರಾಯಿಗೆ ಬಿಟ್ಕೊಡೋದಕ್ಕೆ ಆಗಲ್ಲ ಅಂತ ಯಾರ್ಯಾರು ಟ್ರಸ್ಟ್ ಕಡೆಯವ್ರು ಬಿಟ್ಟು ಬೇರೆ ಯಾರು ಭಕ್ತ ಮಂಡಳಿಗಳ ನೀವು ಯಾರು ಅಂತ?
ಹೌದೌದು, ಭಕ್ತಾದಿಗಳು ನಾವು, ಗ್ರಾಮಸ್ಥರು, ಹಿರಿಯರ್. ನಮ್ಗೆ ನನಗೂ 66-67 ವರ್ಷ ಆಗಿದೆ ಸರ್. ನಾವಿಲ್ಲಿ ಮಾಲೆದಾರಿಗಳು ಆಗ್ತಿದ್ವಿ. ನಾವಿಲ್ಲಿ ಒಂದು 200, 300, 500, 800, 77, 78ರಿಂದ ಮಾಲೆದ ಆಗ್ತಾ ಇದೀವಿ ಇಲ್ಲಿ. ಇದು ಶ್ರೇಷ್ಠವಾದ ದೇವಸ್ಥಾನ. ಇದು ಮೇಲೊಬ್ಬ ನೋಡ್ತಾರೆ, ನ್ಯಾಯ ನೀತಿ ಧರ್ಮ, ನ್ಯಾಯ ನೀತಿ ಧರ್ಮನೇ ಬೇಕಾಗಿರೋದು, ನ್ಯಾಯ ನೀತಿ ಧರ್ಮನೇ ಬೇಕಾಗಿರೋದು ನಮಗೆ. ಯಾರು ತಪ್ಪು ಮಾಡಿದವ್ರು ಖಂಡಿಸ್ತೀವಿ. ಇವಾಗ ಪಾಪ ಅವ್ರು DC ಅವ್ರು ತಪ್ಪು ಮಾಡೋರ, ನಾನ್ ತಪ್ಪು ಮಾಡಿ ಇನ್ನೊಂದು ತಪ್ಪಲ್ಲ. ಕಾನೂನಿಗೆ ಗೌರವ ಕೊಡ್ತೀವಿ. ಸಾರಿ, ಕಾನೂನು ನಾವು ಗೌರವ ಕೊಡ್ಬೇಕಲ್ವಾ? ಕಾನೂನಿಗೆ ನಾವು ತಲೆ ಬಗ್ತೀವಿ. ಮುಂದೆ ಏನ್ ಮಾಡ್ಬೇಕು ಅದನ್ನ ಟ್ರಸ್ಟ್ ತಗೊಳ್ತಾ ಇಲ್ಲ, ನಾವು ಗ್ರಾಮಸ್ಥರು ಸಭೆ ಸೇರಿ ತಗೊಳ್ತೀವಿ.
ಸದ್ಯಕ್ಕೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನದ ವಿಚಾರವಾಗಿ ಅಂದ್ರೆ ಮುಜರಾಯಿ ಇಲಾಖೆಗೆ ಆದೇಶವನ್ನ ನೀಡಿರುವಂತ ವಿಚಾರವಾಗಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಿದೆ. ಒಂದಷ್ಟು ಜನ ಅದನ್ನ ಸ್ವಾಗತಗೊಳಿಸ್ತಿದ್ರೆ, ಇಲ್ಲಿನ ಸ್ಥಳೀಯರು ಮತ್ತೆ ಭಕ್ತ ಮಂಡಳಿಗಳು ಅದನ್ನ ವಿರೋಧಿಸ್ತಿದ್ದಾರೆ. ಸದ್ಯಕ್ಕೆ ಈ ಒಂದು ವಿಚಾರ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Video journalist Kantharaju.
ಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದನ್ನ ಭಕ್ತರು ಈಗ ಪರವಿರೋಧದ ಚರ್ಚೆಗೆ ಕಾರಣವಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ಕಳೆದ ವರ್ಷ gali anjaneya temple ನಲ್ಲಿ ಒಂದಷ್ಟು ಹಣದ ಅವ್ಯವಹಾರ ನಡೆದಿದೆ ಅನ್ನುವಂತ ಆರೋಪದ ಮೇಲೆ ಜೊತೆಗೆ ಒಂದಷ್ಟು ಸಿಸಿಟಿವಿಗಳು ಕೂಡ ವೈರಲ್ ಆಗಿತ್ತು. ಆ ಒಂದು ಪ್ರಕರಣದ ತನಿಖೆ ಆದ್ಮೇಲೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನದ ವಿಚಾರವಾಗಿ ಟ್ರಸ್ಟ್ ಅಲ್ಲಿ ಸಾಕಷ್ಟು ಹಣದ ಅವ್ಯವಹಾರಗಳನ್ನ ನಡೆಸಲಾಗ್ತಿದೆ ಅಂತೇಳಿ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಮುಜರಾಯಿ ಇಲಾಖೆಗೆ ವರದಿ ಸೂಚಿಸುವಂತೆ ಒಂದು ಆದೇಶವನ್ನು ನೀಡಿತ್ತು. ಆ ಒಂದು ವರದಿಯ ಆಧಾರದ ಮೇಲೆ ಅಂದ್ರೆ ಮುಜರಾಯಿ ಇಲಾಖೆಯವರು ಈ ಒಂದು ಟ್ರಸ್ಟ್ ನಲ್ಲಿ ಏನೆಲ್ಲ ಅವ್ಯವಹಾರಗಳು ನಡೀತಿದೆ ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ರ ವರದಿಯನ್ನ ಕೊಟ್ಟಿತ್ತು. ಆ ಒಂದು ವರದಿಯನ್ನ ಆಧರಿಸಿ ಈಗ ಮುಜರಾಯಿ ಇಲಾಖೆಗೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನವನ್ನ ಸರ್ಕಾರದ ಸುಪರ್ದಿಗೆ ಸೇರಿಸುವಂತ ಆದೇಶವನ್ನ ಈಗ ರಾಜ್ಯ ಸರ್ಕಾರ ಮಾಡಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಿದೆ. ಒಂದ್ ಕಡೆ ಭಕ್ತರು ಮತ್ತೆ ಒಂದ್ ಕಡೆ ಟ್ರಸ್ಟ್ ಅವರ ಮೇಲೆ ಒಂದಷ್ಟು ಆರೋಪಗಳು, ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೀತಿದೆ. ಸದ್ಯಕ್ಕೆ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಒಂದಷ್ಟು ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಿದೆ, ಈಗ ಆರ್ಡರ್ ಬಂದಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಯಾವ ಆರ್ಡರ್ ಅಂತೀರಾ?
ಈಗ ಮುಜರಾಯಿ ಇಲಾಖೆಗೆ ಸರ್
ಇದು ಬರ್ಲಿ ಕಾನೂನು. ಈಗ ನಮ್ಮ ಸರ್ಕಾರದ ಪರನೇ ಮಾತಾಡೋಣ ಅಥವಾ ಟ್ರಸ್ಟ್ ಪರ, ಕಾನೂನು ಮುಂದೆ ಯಾರೇನ್ ದೊಡ್ಡವರಲ್ಲ, ಎಲ್ಲರೂ ಕಾನೂನು ತಲೆ ಬಾಗ್ಲೇಬೇಕು ಅಲ್ವಾ? ಮುಂದಿನ ಕಾನೂನು ಏನ್ ತಗೊಳ್ತೀವೋ ಟ್ರಸ್ಟ್ ಅದು ಏನ್ ಮಾಡ್ತಾರೋ ನಾವೆಲ್ಲ ಸಭೆ ಸೇರ್ತಾ ಇದೀವಿ, ಗ್ರಾಮಸ್ಥರ ಸಭೆ ಸೇರ್ತಾ ಇದೀವಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನಾವು ಮುಜರಾಯಿಗೆ ಬಿಟ್ಕೊಡಕ್ಕೆ ನಮ್ಗೆ ಸಮ್ಮತಿ ಇಲ್ಲ. ಇದು ಮೊದಲನೇ ಪ್ರಶ್ನೆ.
ಈಗ ಯಾರು ಈಗ ಮುಜರಾಯಿಗೆ ಬಿಟ್ಕೊಡೋದಕ್ಕೆ ಆಗಲ್ಲ ಅಂತ ಯಾರ್ಯಾರು ಟ್ರಸ್ಟ್ ಕಡೆಯವ್ರು ಬಿಟ್ಟು ಬೇರೆ ಯಾರು ಭಕ್ತ ಮಂಡಳಿಗಳ ನೀವು ಯಾರು ಅಂತ?
ಹೌದೌದು, ಭಕ್ತಾದಿಗಳು ನಾವು, ಗ್ರಾಮಸ್ಥರು, ಹಿರಿಯರ್. ನಮ್ಗೆ ನನಗೂ 66-67 ವರ್ಷ ಆಗಿದೆ ಸರ್. ನಾವಿಲ್ಲಿ ಮಾಲೆದಾರಿಗಳು ಆಗ್ತಿದ್ವಿ. ನಾವಿಲ್ಲಿ ಒಂದು 200, 300, 500, 800, 77, 78ರಿಂದ ಮಾಲೆದ ಆಗ್ತಾ ಇದೀವಿ ಇಲ್ಲಿ. ಇದು ಶ್ರೇಷ್ಠವಾದ ದೇವಸ್ಥಾನ. ಇದು ಮೇಲೊಬ್ಬ ನೋಡ್ತಾರೆ, ನ್ಯಾಯ ನೀತಿ ಧರ್ಮ, ನ್ಯಾಯ ನೀತಿ ಧರ್ಮನೇ ಬೇಕಾಗಿರೋದು, ನ್ಯಾಯ ನೀತಿ ಧರ್ಮನೇ ಬೇಕಾಗಿರೋದು ನಮಗೆ. ಯಾರು ತಪ್ಪು ಮಾಡಿದವ್ರು ಖಂಡಿಸ್ತೀವಿ. ಇವಾಗ ಪಾಪ ಅವ್ರು DC ಅವ್ರು ತಪ್ಪು ಮಾಡೋರ, ನಾನ್ ತಪ್ಪು ಮಾಡಿ ಇನ್ನೊಂದು ತಪ್ಪಲ್ಲ. ಕಾನೂನಿಗೆ ಗೌರವ ಕೊಡ್ತೀವಿ, ಸಾರಿ, ಕಾನೂನು ನಾವು ಗೌರವ ಕೊಡ್ಬೇಕಲ್ವಾ? ಕಾನೂನಿಗೆ ನಾವು ತಲೆ ಬಗ್ತೀವಿ. ಮುಂದೆ ಏನ್ ಮಾಡ್ಬೇಕು ಅದನ್ನ ಟ್ರಸ್ಟ್ ತಗೊಳ್ತೇವೆ, ಇಲ್ಲ ನಾವು ಗ್ರಾಮಸ್ಥರು ಸಭೆ ಸೇರಿ ತಗೊಳ್ತೀವಿ.
ಸದ್ಯಕ್ಕೆ ಈ ಒಂದು ಗಾಳಿ ಆಂಜನೇಯ ದೇವಸ್ಥಾನದ ವಿಚಾರವಾಗಿ ಅಂದ್ರೆ ಮುಜರಾಯಿ ಇಲಾಖೆಗೆ ಆದೇಶವನ್ನ ನೀಡಿರುವಂತ ವಿಚಾರವಾಗಿ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತದೆ. ಒಂದಷ್ಟು ಜನ ಅದನ್ನ ಸ್ವಾಗತಗೊಳಿಸ್ತಿದ್ರೆ ಇಲ್ಲಿನ ಸ್ಥಳೀಯರು ಮತ್ತೆ ಭಕ್ತ ಮಂಡಳಿಗಳು ಅದನ್ನ ವಿರೋಧಿಸ್ತಿದ್ದಾರೆ. ಸದ್ಯಕ್ಕೆ ಈ ಒಂದು ವಿಚಾರ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ವಿಡಿಯೋ ಜರ್ನಲಿಸ್ಟ್ ಕಾಂತರಾಜು.
ಪ್ರಸಿದ್ಧ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ತನ್ನ ಸುಪರ್ದಿಗೆ ತೆಗೆದುಕೊಂಡಿದೆ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಸರ್ಕಾರ ಮುಜರಾಯಿ ಇಲಾಖೆ ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದನ್ನ ಭಕ್ತರು ಈಗ ಪರವಿರೋಧದ ಚರ್ಚೆಗೆ ಕಾರಣವಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
ಕಳೆದ ವರ್ಷ gali anjaneya temple ನಲ್ಲಿ ಒಂದಷ್ಟು ಹಣದ